ತುಂಬಾ ಖಾಲಿ ಜನರಿದ್ದಾರೆ. ಅವರು ಸ್ವತಃ ಏನನ್ನೂ ಮಾಡುವುದಿಲ್ಲ ಅಥವಾ ಏನನ್ನಾದರೂ ಮಾಡುವವರು ಏನನ್ನೂ ಮಾಡಲು ಬಿಡುವುದಿಲ್ಲ ಮತ್ತು ಅವರ ನೈತಿಕತೆಯನ್ನು ಮುರಿಯುತ್ತಾರೆ. ಜನರು ನಿಮ್ಮನ್ನು ಸಣ್ಣದೊಂದು ವಿಷಯಕ್ಕೂ ತ್ಯಜಿಸುತ್ತಾರೆ ಮತ್ತು ದೇವರು ನಿಮ್ಮನ್ನು ಸಣ್ಣ ಪ್ರಾರ್ಥನೆಯಿಂದ ನಿಲ್ಲಿಸುತ್ತಾರೆ. ದೇವರಲ್ಲ, ನಿಮ್ಮ ಕಾರ್ಯಗಳನ್ನು ಭಯಪಡುತ್ತಾರೆ. ದೇವರು ಕ್ಷಮಿಸುತ್ತಾನೆ, ಆದರೆ ನಿಮ್ಮ ಕಾರ್ಯಗಳಲ್ಲ. ಬಡವನು ನೂರು ಹಸುಗಳ ನಡುವೆ ತನ್ನ ತಾಯಿಯನ್ನು ಹುಡುಕುವಂತೆಯೇ ಅವನ ಕಾರ್ಯಗಳು ಬೇಗ ಅಥವಾ ನಂತರ ಅವುಗಳನ್ನು ಮಾಡುವವರನ್ನು ಕಂಡುಕೊಳ್ಳುತ್ತವೆ ಎಂಬುದು ಅಚಲ ಸತ್ಯ. ಉದ್ದೇಶ ಸರಿಯಾಗಿದ್ದರೆ ಖಂಡಿತವಾಗಿಯೂ ದೇವರು ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡುತ್ತಾನೆ. ನೀವು ಜೀವನದಲ್ಲಿ ಹೆಚ್ಚು ಶಾಂತವಾಗಿರುತ್ತೀರಿ, ನೀವು ನಿಮ್ಮನ್ನು ಹೆಚ್ಚು ಅರ್ಥ ಮಾಡಿಕೊಳ್ಳುವಿರಿ, ನೀವು ಶಕ್ತಿಯನ್ನು ಕಂಡುಕೊಳ್ಳುವಿರಿ, ಏಕೆಂದರೆ ಕಬ್ಬಿಣವು ತಣ್ಣಗಾಗುವಾಗ ಬಲಗೊಳ್ಳುತ್ತದೆ. ನೀವು ಬಡವರಾಗಿ ಉಳಿದರೆ ಯಾರೂ ಗಮನ ಹರಿಸುವುದಿಲ್ಲ. ನೀವು ಕಷ್ಟಪಟ್ಟು ಕೆಲಸ ಮಾಡಿದರೆ ಎಲ್ಲರೂ ನಗುತ್ತಾರೆ, ಆದರೆ ನೀವು ಯಶಸ್ವಿಯಾದಾಗ ಎಲ್ಲರೂ ಅನುಸರಿಸುತ್ತಾರೆ. ಜೀವನವು ಒಂದು ಲೆಕ್ಕಾಚಾರವಾಗಿದೆ, ಅದನ್ನು ಹಿಂದಿನಿಂದ ಸರಿಪಡಿಸಲಾಗುವುದಿಲ್ಲ. ಆದ್ದರಿಂದ ಇಂದು ನಾನು ಸುಧಾರಿಸಬೇಕು ಮತ್ತು ಹಳೆಯ ಗುಂಡಿಯನ್ನು ಅನುಭವವಾಗಿ ಬಳಸಬೇಕು. ಜೀವನದಲ್ಲಿ ಉತ್ಸಾಹ, ಗುರಿ ಮತ್ತು ಶಿಸ್ತಿಲ್ಲದಿದ್ದರೆ ಜೀವನವು ಬದುಕುತ್ತಿಲ್ಲ, ಅದು ಜೀವನವನ್ನು ಹಾದು ಹೋಗುತ್ತಿದೆ. ಕೆಲವೊಮ್ಮೆ ಯಾವುದೇ ತಪ್ಪು ಮಾಡದಿದ್ದರೂ ಸಹ ನೀವು ಜನರು ಬಯಸಿದ್ದನ್ನು ಮಾಡದ ಕಾರಣ ನೀವು ಕೆಟ್ಟವರಾಗುತ್ತೀರಿ. ಮನುಷ್ಯನ ಹೃದಯ ನಿಜವಾದ ಮಾನವೀಯತೆಯನ್ನು ಹೊಂದಿರುವವನು ಯಾವಾಗಲೂ ಈ ಗುರಿಯನ್ನು ಹೊಂದಿರುತ್ತಾನೆ. ನಾನು ಅನುಭವಿಸಿದ ನೋವು ಯಾರಿಗೂ ಆಗಬಾರದು ಮತ್ತು ನಾನು ಅನುಭವಿಸಿದ ಸಂತೋಷ ಪ್ರತಿಯೊಬ್ಬರಿಗೂ ಸಿಗಬೇಕು. ನಾನು ನಗು ಮತ್ತು ಹಣವನ್ನು ನೋಡಿದ್ದೇನೆ, ಯಾರನ್ನಾದರೂ ಕಳೆದುಕೊಳ್ಳುವುದನ್ನು ಸಹ ನಾನು ನೋಡಿದ್ದೇನೆ. ನಾನು ಕಲಿತಿದ್ದೇನೆ, ಒಂಟಿಯಾಗಿ ಬದುಕಲು ಕಲಿತವರು ಮಾತ್ರ ಜೀವನವನ್ನು ಬದುಕಬಹುದು ಎಂದು. ಜೀವನವು ಬಹಳಷ್ಟು ಕಲಿಸುತ್ತದೆ. ಅದು ನಿಮ್ಮನ್ನು ಸ್ವಲ್ಪ ಅಳುವಂತೆ ಮಾಡುತ್ತದೆ, ಅದು ನಿಮ್ಮನ್ನು ಸ್ವಲ್ಪ ನಗುವಂತೆ ಮಾಡುತ್ತದೆ. ನಿಮ್ಮಗಿಂತ ಹೆಚ್ಚಾಗಿ ಯಾರನ್ನು ನಂಬಬೇಡಿ, ಏಕೆಂದರೆ ಕತ್ತಲಲ್ಲಿ ನಿಮ್ಮ ನೆರಳು ಸಹ ನಿಮ್ಮೊಂದಿಗಿರುತ್ತದೆ. ಯಾರಾದರೂ ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸಿದರೆ ಅವರು ಖಂಡಿತವಾಗಿಯೂ ನಿಮಗೆ ಸಮಯ ನೀಡುತ್ತಾರೆ. ಅವರು ಪ್ರತಿಯೊಂದು ಸಂದರ್ಭದಲ್ಲೂ ನಿಮ್ಮನ್ನು ಬೆಂಬಲಿಸುತ್ತಾರೆ. ಅವರು ಯಾವಾಗಲೂ ನಿಮಗಾಗಿ ಸಮರ್ಪಿತರಾಗಿರುತ್ತಾರೆ, ಏಕೆಂದರೆ ನಿಜವಾದ ಪ್ರೀತಿ ಪರಸ್ಪರರ ಸಂತೋಷವನ್ನು ಬಯಸುತ್ತದೆ. ಕಣ್ಣಿನಲ್ಲಿ ಕಣ್ಣೀರು. ಇಲ್ಲ, ಯಾರೂ ಕಬ್ಬಿಣವನ್ನು ನಾಶ ಮಾಡಲು ಸಾಧ್ಯವಿಲ್ಲ. ಅದರ ತುಕ್ಕು ಮಾತ್ರ ಅದನ್ನು ನಾಶ ಮಾಡಬಹುದು. ಅದೇ ರೀತಿ ಒಬ್ಬ ವ್ಯಕ್ತಿಯ ಆಲೋಚನೆಗಳು ಹೊರತುಪಡಿಸಿ ಯಾರೂ ಅದನ್ನು ನಾಶ ಮಾಡಲು ಸಾಧ್ಯವಿಲ್ಲ. ನಾಶ ಮಾಡುವ ಶಕ್ತಿಯಿದೆ, ಆದ್ದರಿಂದ ಒಳ್ಳೆಯ ಆಲೋಚನೆಗಳನ್ನು ಇಟ್ಟುಕೊಳ್ಳಿ, ಫಲಿತಾಂಶ ಒಳ್ಳೆಯದಾಗಿರುತ್ತದೆ. ಯಾರೂ ನಿಮ್ಮನ್ನು ಮುರಿಯಲಷ್ಟು ದುರ್ಬಲರಾಗಬೇಡಿ, ಬದಲಾಗಿ ನಿಮ್ಮನ್ನು ಮುರಿಯುವವನು ತನ್ನನ್ನು ತಾನು ಮುರಿಯುವಷ್ಟು ಶಕ್ತಿಶಾಲಿಯಾಗಿರಿ. ನೋವು ನಿಮ್ಮನ್ನು ಬಲಶಾಲಿಯನ್ನಾಗಿಸುತ್ತದೆ, ದ್ರವಿಕ ನಿಮ್ಮನ್ನು ಧೈರ್ಯಶಾಲಿಯನ್ನಾಗಿಸುತ್ತದೆ, ಅನುಭವ ನಿಮಗೆ ಕಲಿಸುತ್ತದೆ. ಒಂದು ದಿನ ನಾವು ಅರ್ಥ ಮಾಡಿಕೊಳ್ಳುತ್ತೇವೆ, ನಮ್ಮ ಮುಂದಿರುವ ವ್ಯಕ್ತಿ ತಪ್ಪಿಲ್ಲ ಎಂದು ನಮಗೆ ಅರ್ಥವಾಗುತ್ತದೆ. ನಿಮ್ಮ ಆಲೋಚನೆ ಮಾತ್ರ ನಮ್ಮದಕ್ಕಿಂತ ಭಿನ್ನವಾಗಿದೆ. ಒಂದು ದಿನ ಜೀವನದಲ್ಲಿ ಎಲ್ಲಾ ದುಃಖಗಳು ದೂರವಾಗುತ್ತವೆ, ಬೇಸಿಗೆಯಲ್ಲಿ ದಾರಿಗಳು ತೆರೆದುಕೊಳ್ಳುತ್ತವೆ. ಅವುಗಳ ಹೊಟ್ಟೆ ಡ್ರೈ ಆದ ನಂತರವೂ ಸಹ ಪಕ್ಷಿಗಳು ಅವುಗಳ ಗೂಡುಗಳನ್ನು ಬಿಡುವುದಿಲ್ಲ.
ಏಕೆಂದರೆ ಅವುಗಳಿಗೆ ಮಳೆ ಮತ್ತೆ ಬರುತ್ತದೆ ಎಂದು ಗೊತ್ತು. ಮಳೆ ಬರುತ್ತದೆ ಮತ್ತು ಮರಗಳು ಹೊಸ ಹೊಟ್ಟೆಗಳನ್ನು ಬಿಡುತ್ತವೆ. ಆಗಿರುವುದನ್ನು ಮರೆತು ಹೊಸದಾಗಿ ಪ್ರಾರಂಭಿಸಿ ಮತ್ತು ಯಾರಿಗೂ ಇಲ್ಲದವನಿಗೆ ದೇವರಿದ್ದಾನೆ ಎಂಬುದನ್ನು ನೆನಪಿಡಿ. ಸ್ವಾರ್ಥಕ್ಕೆ ಸಂಬಂಧಿಸಿದ ಸಂಬಂಧಗಳು ಅವು ಉಪಯುಕ್ತವಾಗಿರುವವರೆಗೂ ನಿಮ್ಮನ್ನು ಬೆಂಬಲಿಸುತ್ತವೆ. ಆದರೆ ಹೃದಯಕ್ಕೆ ಸಂಬಂಧಿಸಿದ ಸಂಬಂಧಗಳು ಅವು ಇರುವವರೆಗೂ ಇರುತ್ತವೆ. ಯಾರು ನಿಮ್ಮನ್ನು ಗೌರವಿಸಲಿ ಅಥವಾ ಗೌರವಿಸದಿದ್ದರೂ ಒಳ್ಳೆಯ ಕೆಲಸವನ್ನು ಮಾಡುತ್ತಲೇ ಇರಿ, ಏಕೆಂದರೆ ಲಕ್ಷಾಂತರ ಜನರು ನಿದ್ರಿಸುತ್ತಿರುವಾಗಲೂ ಸೂರ್ಯ ಉದಯಿಸುತ್ತಾನೆ. ಜಗತ್ತಿನಲ್ಲಿ ಪ್ರತಿಯೊಂದು ಚಿಕ್ಕ ವಿಷಯವೂ ಸುಲಭವಾಗಿದೆ. ಧ್ವನಿ ಒಳಗಿನಿಂದ ಬರಬೇಕು. ಯಾವಾಗಲೂ ಕಷ್ಟಪಟ್ಟು ಕೆಲಸ ಮಾಡಿ ಮತ್ತು ದೇವರಲ್ಲಿ ನಂಬಿಕೆಯಿಡಿ. ಇದು ಯಶಸ್ಸಿನ ಕೀಲಿ. ಜೀವನದಲ್ಲಿ ದೊಡ್ಡ ತಪ್ಪು ಏನೆಂದರೆ ನಾವು ತಪ್ಪುಗಳಿಂದ ಕಲಿಯುವುದಿಲ್ಲ. ತನ್ನ ತಾಯಿಯನ್ನು ನಿಯಂತ್ರಿಸಬಲ್ಲ ವ್ಯಕ್ತಿ ಜೀವನದಲ್ಲಿ ಏನನ್ನಾದರೂ ಮಾಡಬಹುದು. ಪ್ರತಿಯೊಬ್ಬರೂ ವ್ಯಕ್ತಿಯ ಒಳ್ಳೆಯದನದ ಬಗ್ಗೆ ಮೌನವಾಗಿರುತ್ತಾರೆ. ಆದರೆ ಚರ್ಚೆ ಕೆಟ್ಟದ್ದಾದರೂ ಸಹ ನಿಮ್ಮ ಭೂತಕಾಲವನ್ನು ನಾನು ಸರಿಪಡಿಸಲಾರೆ ಎಂಬ ಸಾಹಿತ್ಯವನ್ನು ಪಠಿಸಲಾಗುತ್ತದೆ. ಏಕೆಂದರೆ ನೀವು ವರ್ತಮಾನದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ನಾನು ಖಂಡಿತವಾಗಿಯೂ ನಿಮ್ಮ ಭವಿಷ್ಯವನ್ನು ಬೆಳಗಿಸುತ್ತೇನೆ. ಜನರು ನಿಮಗೆ ಅದೇ ರೀತಿ ಮಾಡುತ್ತಾರೆ. ಅದೇ ಜನರು ನಿಮ್ಮನ್ನು ನಾಶ ಮಾಡುತ್ತಾರೆ. ನಾವು ಯಾವಾಗಲೂ ಕೆಟ್ಟದ್ದಕ್ಕಿಂತ ಕೆಟ್ಟದ್ದನ್ನು ಯೋಚಿಸುತ್ತೇವೆ. ಆದರೆ ಒಳ್ಳೆಯದಕ್ಕಿಂತ ಒಳ್ಳೆಯದು ಏನು ಎಂಬುದರ ಬಗ್ಗೆ ನಾವು ಎಂದಿಗೂ ಯೋಚಿಸುವುದಿಲ್ಲ. ರಾತ್ರಿಯಲ್ಲಿ ಮರದ ಮೇಲೆ ಕುಳಿತಿರುವ ದೇವರು ಪಕ್ಷಿಗಳು ಬೀಳಲು ಎಂದಿಗೂ ಬಿಡುವುದಿಲ್ಲ. ಆದ್ದರಿಂದ ಅವನು ನಿಮ್ಮನ್ನು ಒಂಟಿಯಾಗಿ ಮತ್ತು ಅಸಹಾಯಕನಾಗಿ ಹೇಗೆ ಬಿಟ್ಟು ಬಿಡಬಹುದು ಎಂದು ಯೋಚಿಸಿ. ಇಂದಿನ ದಿನಗಳಲ್ಲಿ ಯಾರೂ ನಿಮ್ಮ ಸ್ವಂತವರಲ್ಲ. ಜನರು ತಮ್ಮ ಸ್ವಂತ ಹಿತಾಸಕ್ತಿಗಳನ್ನು ಪೂರೈಸುವವರೆಗೂ ಮಾತ್ರ ನಿಮ್ಮನ್ನು ಬೆಂಬಲಿಸುತ್ತಾರೆ. ಯಾರಾದರೂ ಒಂಟಿಯಾಗಿದ್ದರೆ ಅವನು ಒಂಟಿಯಾಗಿದ್ದಾನೆ, ಯಾರೂ ಅವನನ್ನು ಪ್ರೀತಿಸುವುದಿಲ್ಲ ಎಂದರ್ಥವಲ್ಲ. ಆದರೆ ಅವನು ಒಂಟಿಯಾಗಿದ್ದಾನೆ, ಏಕೆಂದರೆ ಅವನು ಪ್ರಪಂಚದ ಸ್ಥಾನವನ್ನು ಕಲಿತಿದ್ದಾನೆ. ಒಂದು ಬಾರಿ ಒಬ್ಬ ರಾಜ ಮತ್ತು ಅವನ ಮಂತ್ರಿ ಕತ್ತಿಯನ್ನು ಸ್ವಚ್ಛಗೊಳಿಸುತ್ತಿದ್ದರು. ಕತ್ತಿಯನ್ನು ಸ್ವಚ್ಛಗೊಳಿಸುವಾಗ ಇದೀಗಲೇ ಕತ್ತಿ ರಾಜನ ರೆಕ್ಕೆಯ ಮೇಲೆ ಬಿದ್ದು ಅವನ ರೆಕ್ಕೆಯ ಬೆರಳುಗಳನ್ನು ಕತ್ತರಿಸುತ್ತದೆ. ರಾಜನಿಗೆ ಬೆರಳು ಕತ್ತರಿಸಲ್ಪಟ್ಟ ಕಾರಣ ರಾಜನಿಗೆ ತುಂಬಾ ನೋವಾಗುತ್ತದೆ. ಅದು ತುಂಬಾ ನೋವಾಗಿತ್ತು. ಆದರೆ ಅವನ ಮಂತ್ರಿ ಶಾಂತರಾಗಿರಿ ಮಹಾರಾಜ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ನಂತರ ರಾಜ ಕೋಪಗೊಳ್ಳುತ್ತಾನೆ. ಅವನು ಮಂತ್ರಿಗೆ, ನನ್ನ ಬೆರಳು ಮುರಿದಿದೆ ಮತ್ತು ನೀನು ಏನು ಮಾಡುತ್ತಿದ್ದೀಯಾ, ನೀನು ಒಳ್ಳೆಯದಕ್ಕಾಗಿ ಏನು ಮಾಡುತ್ತಿದ್ದೀಯಾ ಎಂದು ಹೇಳುತ್ತಾನೆ. ಮಂತ್ರಿ ರಾಜನೊಂದಿಗೆ ತರ್ಕಿಸಲು ಪ್ರಯತ್ನಿಸುತ್ತಾನೆ, ಆದರೆ ಅವನು ಕೇಳಲು ನಿರಾಕರಿಸುತ್ತಾನೆ. ಅವನು ಕೋಪಗೊಂಡು ಮಂತ್ರಿಯನ್ನು ನಾಳೆ ಒಂದು ಕೋಣೆಯಲ್ಲಿ ಬಂಧಿಸಲು ಆದೇಶಿಸುತ್ತಾನೆ. ಆದರೆ ಮಂತ್ರಿಗೆ ಇದರ ಬಗ್ಗೆ ದುಃಖವಿಲ್ಲ, ಏಕೆಂದರೆ ಏನಾಗುತ್ತದೆಯೋ ಅದು ಒಳ್ಳೆಯದಕ್ಕಾಗಿ ಎಂದು ಅವನು ಇನ್ನೂ ನಂಬುತ್ತಾನೆ. ಅವನು ಸ್ವಇಚ್ಛೆಯಿಂದ ಸೈನಿಕನಿಗೆ ಶರಣಾಗುತ್ತಾನೆ. ಇದನ್ನು ಕೇಳಿದ ರಾಜನಿಗೆ ಆಘಾತವಾಗುತ್ತದೆ ಮತ್ತು ತನ್ನ ಮಂತ್ರಿ ಎಷ್ಟು ಮೂರ್ಖನಾಗಿದ್ದಾನೆ ಎಂದು ಯೋಚಿಸುತ್ತಾನೆ. ಅವನು ಒಳ್ಳೆಯದಕ್ಕಾಗಿ ಅವನನ್ನು ಬಂಧಿಸಿದ್ದಾನೆ ಎಂದು ಭಾವಿಸುತ್ತಾನೆ. ಮೂರು ತಿಂಗಳು ಕಳೆದು ಹೋದವು. ಒಂದು ದಿನ ರಾಜ ತನ್ನ ಸೈನಿಕರೊಂದಿಗೆ ಕಾಡಿಗೆ ಬೇಟೆಯಾಡಲು ಹೋಗುತ್ತಾನೆ. ರಾಜ ಒಂದು ಜಿಂಕೆಯನ್ನು ನೋಡುತ್ತಾನೆ. ಜಿಂಕೆಯನ್ನು ಬೆನ್ನಾಡುವಾಗ ರಾಜ ಕಾಡಿಗೆ ಹೋಗುತ್ತಾನೆ. ಅವನು ಜಿಂಕೆಯನ್ನು ಹಿಡಿಯಲು ಸಾಧ್ಯವಿಲ್ಲ.
ಮತ್ತು ದಾರಿ ಕಂಡುಹಿಡಿಯಲು ಕಾಡಿಗೆ ಹೋಗುತ್ತಾನೆ. ಅವನು ಹೊರಗೆ ಬರಲು ದಾರಿ ಹುಡುಕುತ್ತಾನೆ, ಆದರೆ ದಾರಿ ಸಿಗುವುದಿಲ್ಲ. ನಂತರ ಕೆಲವು ಬುಡಕಟ್ಟು ಜನರು ಅವನನ್ನು ಹೊನೆಗೆ ಕರೆದುಕೊಂಡು ಹೋಗುತ್ತಾರೆ. ಅವರು ಜಿಂಕೆ ರಾಜ ಎಂದು ಅವರಿಗೆ ತಿಳಿದಿರಲಿಲ್ಲ. ಅವರು ತಮ್ಮ ದೇವರಿಗೆ ಕಿವಿಯೋಲೆ ಅರ್ಪಿಸಲು ಒಬ್ಬ ಮನುಷ್ಯನನ್ನು ಹುಡುಕುತ್ತಿದ್ದರು. ಬುಡಕಟ್ಟು ಜನರು ರಾಜನನ್ನು ಹಿಡಿದು ತಮ್ಮ ಪ್ರದೇಶಕ್ಕೆ ಕರೆದುಕೊಂಡು ಹೋಗುತ್ತಾರೆ. ರಾಜ ಪದೇ ಪದೇ ಅವರೊಂದಿಗೆ ತರ್ಕಿಸಲು ಪ್ರಯತ್ನಿಸುತ್ತಾನೆ, ಆದರೆ ಅವರಿಗೆ ಅರ್ಥವಾಗುವುದಿಲ್ಲ. ಅವರು ಸಂತೋಷದಿಂದ ನೃತ್ಯ ಮಾಡುತ್ತಾರೆ ಮತ್ತು ರಾಜನನ್ನು ಸ್ನಾನ ಮಾಡಿಸಿ ಕಿವಿಯೋಲೆಗೆ ಬಟ್ಟೆಗಳನ್ನು ಧರಿಸುತ್ತಾರೆ. ಈಗ ರಾಜನಿಗೆ ತಾನು ಏನೋ ಮಾಡಲು ಇದ್ದೇನೆ ಎಂದು ಅನಿಸುತ್ತಾನೆ. ಬುಡಕಟ್ಟು ಜನರ ಮುಖ್ಯಸ್ಥರು ರಾಜನಿಗೆ ಕಿವಿಯೋಲೆಯನ್ನು ಅರ್ಪಿಸಲು ಹೋದಾಗ ರಾಜನ ಬೆರಳು ಕತ್ತರಿಸಲ್ಪಟ್ಟಿದೆ ಎಂದು ನೋಡುತ್ತಾರೆ. ಇದನ್ನು ನೋಡಿದ ಅವರ ಮುಖ್ಯಸ್ಥರು ಕಿವಿಯೋಲೆಯನ್ನು ಈ ಮನುಷ್ಯನಿಗೆ ನೀಡಬಾರದು ಎಂದು ಹೇಳುತ್ತಾರೆ. ಏಕೆಂದರೆ ಈ ಮನುಷ್ಯ ಪೂರ್ಣನಲ್ಲ, ಒಂದು ಬೆರಳು ಕತ್ತರಿಸಲ್ಪಟ್ಟಿದೆ. ಅವರ ದೇವರು ಸಂಪೂರ್ಣ ಮನುಷ್ಯನ ಕಿವಿಯೋಲೆಯನ್ನು ಮಾತ್ರ ನೀಡಬಹುದು. ಅಂತಹ ಯಾರಾದರೂ ವ್ಯಕ್ತಿ ಇದ್ದರೆ, ದೇಹ ಈಗಾಗಲೇ ಕತ್ತರಿಸಲ್ಪಟ್ಟ ವ್ಯಕ್ತಿಯ ಕಿವಿಯೋಲೆಯನ್ನು ಅವರ ದೇವರಿಗೆ ನೀಡಿದರೆ, ಅವರು ಸಂತೋಷಪಡುವುದರ ಬದಲಾಗಿ ಅವರ ದೇವರುಗಳು ಕೋಪಗೊಳ್ಳುತ್ತಾರೆ. ನಂತರ ಅವರು ರಾಜನನ್ನು ಬಿಡುಗಡೆ ಮಾಡುತ್ತಾರೆ. ಆ ದಿನ ನನ್ನ ಬೆರಳು ಕತ್ತರಿಸದಿದ್ದರೆ ನಾನು ಇಂದು ಸತ್ತಿದ್ದೇನೆ ಎಂದು ಯೋಚಿಸಿ ರಾಜ ಸಂತೋಷದಿಂದ ತನ್ನ ಅರಮನೆಗೆ ಹಿಂದಿರುಗುತ್ತಾನೆ. ಇದರರ್ಥ ಮಂತ್ರಿ ಹೇಳಿದ್ದು ಸರಿ, ಏನೇ ನಡೆದರೂ ಒಳ್ಳೆಯದಕ್ಕೆ ನಡೆಯುತ್ತದೆ. ನಂತರ ರಾಜ ತನ್ನ ಸೈನಿಕರಿಗೆ ಬೇಗ ಹೋಗಿ ಮಂತ್ರಿಗೆ ಅದನ್ನು ಮಾಡಲು ಆದೇಶಿಸುತ್ತಾನೆ. ನಂತರ ರಾಜನು ಮಂತ್ರಿಗೆ ತನ್ನ ಸ್ಥಾನವನ್ನು ಹಿಂದಿರುಗಿಸಿ ಕೇಳುತ್ತಾನೆ, ಆ ದಿನ ನನ್ನ ಬೆರಳು ಕತ್ತರಿಸಲ್ಪಟ್ಟಿತ್ತು, ಅದು ನನಗೆ ಒಳ್ಳೆಯದಾಯಿತು. ನಾನು ಸತ್ತೆನು, ಆದರೆ ನೀವು ವಿಜಯಶಾಲಿಗಳು. ಅದರಿಂದ ನಿಮಗೆ ಏನು ಪ್ರಯೋಜನವಾಯಿತು? ಮಂತ್ರಿ ಸಂತೋಷದಿಂದ ರಾಜನಿಗೆ ಹೇಳುತ್ತಾನೆ, ಮಹಾರಾಜ, ನೀವು ಬೇಟೆಯಾಡಲು ಹೋದಾಗ ನಾನು ನಿಮ್ಮೊಂದಿಗೆ ಬರಬೇಕಾಗಿತ್ತು. ನಾನು ನಿಮ್ಮೊಂದಿಗೆ ಹೋಗಿದ್ದರೆ ಜನರು ನನ್ನನ್ನು ಕೊಲ್ಲುತ್ತಿದ್ದರು. ಮಂತ್ರಿಯ ಮಾತುಗಳನ್ನು ಕೇಳಿದ ನಂತರ ರಾಜನಿಗೆ ನಮ್ಮ ಜೀವನದಲ್ಲಿ ಏನಾಗುತ್ತದೆಯೋ ಅದು ಒಳ್ಳೆಯದಕ್ಕೆ ಎಂದು ಅರ್ಥವಾಗುತ್ತದೆ. ನಾವು ನಮ್ಮ ಸ್ವಂತ ಜೀವನವನ್ನು ನೋಡಿದರೆ ನಮ್ಮ ಜೀವನವು ಒಳ್ಳೆಯದಾಗಿದೆ ಎಂದು ನಾವು ನೋಡುತ್ತೇವೆ. ನಾನು ಸಹ ಕೆಲವು ಕಷ್ಟಗಳನ್ನು ಎದುರಿಸಿದ್ದೇನೆ. ನಾವು ಅವುಗಳನ್ನು ಎದುರಿಸುವುದಿಲ್ಲ. ನಾವು ಅವುಗಳನ್ನು ನಮ್ಮ ಸ್ನೇಹಿತರಿಗೆ ನೀಡುತ್ತೇವೆ. ಈ ಕಷ್ಟಗಳು ನಮ್ಮನ್ನು ಮುಂದೆ ತಳ್ಳಲು ಮತ್ತು ನಮ್ಮನ್ನು ಬಲಶಾಲಿ ಮಾಡಲು ನಮಗೆ ಬರುತ್ತವೆ. ನಾವು ಪ್ರತಿಯೊಂದು ಕಷ್ಟವನ್ನು ಸಕಾರಾತ್ಮಕವಾಗಿ ನೋಡಬೇಕು, ಏಕೆಂದರೆ ಪ್ರತಿಯೊಂದು ನಮಗೆ ಏನನ್ನಾದರೂ ಕಲಿಸುತ್ತದೆ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಸಂತೋಷ ಮತ್ತು ದುಃಖದ ಆಗಮನ ಮತ್ತು ಹೋಗುವುದು ಒಂದು ಪರಿಹಾರವಾಗಿದೆ. ಸ್ನೇಹಿತರೆ, ನೀವು ವಿಡಿಯೋವನ್ನು ಆನಂದಿಸಿದೀರಿ ಎಂದು ಭಾವಿಸುತ್ತೇವೆ.